ಈ ಜಾತ್ರೆ ಶೂ ಹಾಕ್ಕೊಂಡು ನನ್ನ ಬೈಕ್ ತಗೊಂಡು ನಾನು ಹೊರಟಿದ್ದು ನಮ್ಮ ಫ್ರೆಂಡ್ ಮನೆ ಹತ್ರ. ಅಲ್ಲೋಗಿ ನನ್ನ ಬೈಕ್ನ ಪಾರ್ಕ್ ಮಾಡಿ ನಾವಿವತ್ತು ಟ್ರಿಪ್ ಹೋಗೋಣ ಅಂತ ಪ್ಲಾನ್ ಮಾಡಿ ಈ ಕಾರಲ್ಲಿ ನಾವು ಹೊರಟಿದ್ದು ಬೆಂಗಳೂರಿಂದ 100-150 ಕಿಲೋಮೀಟ್ರ್ ಒಳಗಡೆ ಇರುವಂತಹ ಪ್ಲೇಸಸ್ನ ವಿಸಿಟ್ ಮಾಡೋಕ್ಕೆ. ಅದು ಯಾವ ಪ್ಲೇಸಸ್ ಅಪ್ಪ ಅಂದರೆ, ಒಂದು ಶ್ರೀನಿವಾಸ್ ಸಾಗರ್ ಡ್ಯಾಮು. ಅಲ್ಲಿಂದ ನಾವು ಕೇತನಹಳ್ಳಿ ಫಾಲ್ಸ್ಗೆ ಹೋಗಿ ಅಲ್ಲಿಂದ ಈಶಾ ಫೌಂಡೇಶನ್ ನೋಡಿಕೊಂಡು ಬೆಂಗಳೂರಿಗೆ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಬ್ಯಾಡ್ ಲಕ್ಕು, ನಾವು ಹೋಗಿದ ತಕ್ಷಣ ಅಲ್ಲಿ ನೀರೇ ಇರಲಿಲ್ಲ. ಇದನ್ನ ನೋಡಿ ನಮಗಂತೂ ತುಂಬಾ ಡಿಸಪಾಯಿಂಟ್ ಆಯಿತು. ನಿಮಗೆ ಅಲ್ಲೊಂದು ದೇವಸ್ಥಾನ ಕಾಣ್ತಿರ್ಬೋದು. ಈ ದೇವಸ್ಥಾನ ವಿಷ್ಣುವಿನ ಒಂದು ಅವತಾರವಾದ ಶ್ರೀನಿವಾಸ ದೇವರದು. ಇಲ್ಲಿ ಈ ದೇವಸ್ಥಾನ ಇರೋದ್ರಿಂದ ಇದನ್ನು ಶ್ರೀನಿವಾಸ ಸಾಗರ ಎಂದು ಕರೀತಾರೆ. ಸರಿ, ಹೇಗೋ ಬರೋದು ಬಂದಿದ್ದೀವಿ, ಡ್ಯಾಮ್ ಯಾವ ರೀತಿ ಇದೆ ಅಂತ ಒಂದ್ಸಲಿ ನೋಡಿಕೊಂಡು ಹೋಗೋಣ ಬನ್ನಿ.
ನೋಡಿ, ನಾವೀಗ ಶ್ರೀನಿವಾಸ್ ಸಾಗರ್ ಡ್ಯಾಮ್ ಹತ್ರ ಇದ್ದೀವಿ. ಈ ಡ್ಯಾಮಲ್ಲಿ ಈಗ ಅಂತೂ ನೀರಿಲ್ಲ. ನೀವೇನಾದರೂ ಬರೋ ಪ್ಲಾನ್ ಇದ್ದರೆ ಇಲ್ಲಿ ದಯವಿಟ್ಟು ಪ್ಲಾನ್ ಮಾಡ್ಕೊಬೇಡಿ, ಈಗ ಬಂದರೂ ವೇಸ್ಟ್ ಆಗುತ್ತೆ. ನೀರಂತೂ ಇಲ್ಲ, ನೀರು ಬೀಳ್ತಿಲ್ಲ. ಡ್ಯಾಮ್ ಒಳಗಡೆ ಇದೆ, ಹೊರಗಡೆ ಬರ್ತಾ ಇಲ್ಲ. ನೋಡ್ತಿರ್ಬೋದು ನೀವು, ಏನು ನೀರೇ ಇಲ್ಲ ಇಲ್ಲೆಲ್ಲೂ, ನೀರು ಬರ್ತಾನೆ ಇಲ್ಲ. ಸುಮ್ಮನೆ ಅಲ್ಲಿ ಪಾರ್ಕಿಂಗ್ ಅಂತ 30 ರೂಪಾಯಿ ಕಲೆಕ್ಟ್ ಮಾಡ್ತಾರೆ, ಅದು ವೇಸ್ಟ್ ಆಗುತ್ತೆ, ನಿಮ್ಮ ಡೀಸೆಲ್ ವೇಸ್ಟ್ ಆಗುತ್ತೆ ಅಷ್ಟೇ, ಬರಬೇಡಿ.
ಈ ಡ್ಯಾಮ್ಗೆ ಗೇಟ್ಸ್ ಅಂತೂ ಇಲ್ಲ. ಇದೊಂಥರ ಚೆಕ್ ಡ್ಯಾಮ್ ಥರ ನೋಡಿ, ಒಂದು ಹನಿನೂ ಮೇಲಿಂದ ಬರ್ತಿಲ್ಲ. ನೀವು ಹೋದ ವರ್ಷ ಅಥವಾ ಅದಕ್ಕಿಂತ ಮುಂದಿನ ವರ್ಷ ವೀಡಿಯೋಸ್ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಎಷ್ಟು ಟೂರಿಸ್ಟ್ ಪ್ಲೇಸ್ ಆಗಿತ್ತು, ಎಷ್ಟು ಚೆನ್ನಾಗಿ ನೀರು ಬರ್ತಿತ್ತು ಅಂತ. ಬಟ್ ಇವತ್ತಂತೂ ನೀರು ಬರ್ತಿಲ್ಲ.
ನಮ್ಮದು ಪೆಟ್ರೋಲ್ ಎಷ್ಟು ವೇಸ್ಟ್ ಆಯಿತು. ಪೆಟ್ರೋಲ್ ಅಂದ್ರು ರೈಡ್ ಮಾಡಿರ್ತೀವಲ್ಲ ನೋಡಿ, ನೀರೇ ಇಲ್ಲ. ಅಂದ್ರೆ ಇದು ಜೀವನದಿ ಅಲ್ವಲ್ಲ, ಅದರಿಂದ ಇಲ್ಲಿ ನೀರ್ ಬರಲ್ಲ. ನೀರ್ ಬಂದ್ರೆ ಓಕೆ.
ಹೇಗೋ ಹೊರಗಡೆ ಅಂತೂ ನೀರು ಬರ್ತಿಲ್ಲ, ಅಟ್ಲೀಸ್ಟ್ ಒಳಗಡೆ ಎಷ್ಟು ನೀರಿದೆ ಅಂತ ನೋಡೋಣ ಅಂತ ನಾವು ಹೊರಟ್ವಿ. ನಾನು ಹೋಗಿ ನೋಡಿದೆ, ಬಟ್ ಇದೊಂದು ಕೆರೆ ಥರ ಅನ್ನಿಸ್ತು ನನಗೇನು, ಡ್ಯಾಮ್ ಥರ ಅಂತೂ ಅನಿಸಿಲ್ಲ. ಓಕೆ, ಒಂದು ರೇಂಜ್ಗೆ ನೀರು ತುಂಬಾ ಇದೆ, ಅದಕ್ಕೆ ಒಂದು ಚೆಕ್ ಡ್ಯಾಮ್ ಥರ ಕಟ್ಟಿದ್ದಾರೆ ಅಷ್ಟೇ. ಚೆಕ್ ಡ್ಯಾಮ್ ಅಂತ ಕರಿಬೋದು. ದೊಡ್ಡ ಡ್ಯಾಮ್ ಏನೆಲ್ಲ ನೋಡ್ತಿರ್ಬೋದು ನೀವು. ಇನ್ನೂ ಎರಡು ಅಡಿ ನೀರು ಮೇಲೆ ಬಂದರೆ ಆಗ ಓವರ್ಫ್ಲೋ ಆಗುತ್ತೆ. ಓವರ್ಫ್ಲೋ ಮಾತ್ರ ಆಗಬೇಕು, ಇಲ್ಲಿ ಯಾವುದೇ ಗೇಟ್ಸ್ ಇಲ್ಲ ಓಪನ್ ಮಾಡೋದಕ್ಕೂ.
<laughs>
ಹೇಗೋ ಬರೋದು ಬಂದಿದ್ದೀವಿ, ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ನಾನು ನಮ್ಮ ಫ್ರೆಂಡು ದರ್ಶನ ಮಾಡ್ಕೊಂಬಂದ್ವಿ. ಲೋ ಚೇತನ್ ಬಾರೋ, ಇನ್ನೂ ಎರಡು ಪ್ಲೇಸ್ ಇದೆ ನೋಡಬೇಕಲ್ಲ, ಹೋಗೋಣ. ನೋಡಿದ್ರಲ್ಲ, ಇದಿಷ್ಟು ಶ್ರೀನಿವಾಸ್ ಸಾಗರ್ ಡ್ಯಾಮ್ನ ಇನ್ಫಾರ್ಮೇಷನ್. ನಾವೀಗ ಹೊರಟಿರೋದು ಕೇತನಹಳ್ಳಿ ಫಾಲ್ಸ್ಗೆ. ನಿಮಗೇನಾದರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಆಗ ಇಮಿಡಿಯೇಟಾಗಿ ನೋಡ್ಬೋದು.